ಅಣ್ಣ, ನಾವು ಈ ಬೆಂಗಳೂರು ನಮ್ಮ ತಾಯಿಯರೂರು, ನಮ್ಮ ತಂದೆಯರೂರು ಹಾಸನ್. ನಾವು ಇಲ್ಲಿ ಅಂಗಡಿ ಇಕ್ಕಿ ಸಾವಿರದ ಒಂಬೈನೂರ ಎಂಬತ್ತ್ಮೂರಲ್ಲಿ ಅಂಗಡಿ ಇಕ್ಕಿತ್ತು. ಇಲ್ಲಿ ಗೋರ್ಮೆಂಟಿಂದ ನಮ್ಗೆ ಅನುದಾನ ಏನೂ ಕೊಟ್ಟಿಲ್ಲ. ಇದು ನಾವೇ ಸ್ವಂತ ದುಡ್ದು ಬೀದಿ ಮೇಲೆ ಕೆಲಸ ಮಾಡ್ಕೊಂಡು ಈ ಅಂಗಡಿಗೆ ಬಂದು ಇಲ್ಲಿ ಕುತ್ಕೊಂಡು ಇಲ್ಲಿಗೆ ಕರೆಕ್ಟಾಗಿ ನಲ್ವತ್ತು ವರ್ಷ ಆಯಿತು ನಾವು ಈ ಅಂಗಡಿ ಇಟ್ಟು. ನಲ್ವತ್ತು ವರ್ಷದಿಂದನೂ ನಮ್ಮ ಫ್ಯಾಮ್ಲಿ ಎಲ್ಲ ಬರೀ ಇದೇ ಕೆಲಸನೇ ಮಾಡೋದು ಪೂರ್ತಿ. ಇದು ನಮ್ಮ ತಾಯಿ ಇಟ್ಟಿತ್ತು. ನಮ್ಮ ತಾಯಿ ಹೆಸರು ದೇವಮ್ಮ ಫುಟ್ವೇರ್. ನಮ್ಮ ತಾಯಿ ತೀರೋದ್ರು, ಅವ್ರ ಹೆಸ್ರ ಮೇಲೆ ನಾವು ದೇವಮ್ಮ ಫುಟ್ವೇರ್ ಅಂತ ಇಟ್ಕೊಂಡು ಇಲ್ಲಿ ಜೀವನ ಮಾಡ್ತಾಯಿದ್ದೀವಿ ನಾವು. ಸುಮಾರು ನಾಲ್ಕು ಜನ ಅಣ್ಣ ತಮ್ಮದಿರಿದ್ದು, ಅದ್ರಾಗೆ ಮೂವರು ಇವಾಗ ಜೀವನ ಮಾಡ್ತಾಯಿದ್ದೀವಿ ಇದು ಒಂದೇ ಅಂಗಡಿಯಿಂದ.
ಇದೇ
ನಮ್ಮ ತಲ ತಲಾಂತರದಿಂದನೂ ಇದೇ ಕೆಲಸ, ಇದೇ ವೃತ್ತಿ ನಮ್ಮದು. ಅವಾಗಿಂದನೂ ಚಪ್ಪಲಿ ಹೊಲೆಯೋ ಕೆಲಸನೇ ಎಲ್ಲರಿಗೂ, ನಮಗೂ ಅದೇ ಬಂದಿರೋದು. ಈಗ ನಮ್ಮ ಮಕ್ಕಳ ಪೀಳಿಗೆಗೆ ಹೆಂಗೋ ಗೊತ್ತಿಲ್ಲ, ನಮ್ಮ ಪೀಳಿಗೆಗೆ ಇಲ್ಲೇ ನಿಂತಿದ್ದೀವಿ ನಾವು ಇವಾಗ.
ಇದನ್ನೇ ಮಾಡ್ಬೇಕು ಅಂತ ಯಾವಾಗ ನಾನು ತೋರ್ಸಿದ್ದು ನಿಮ್ಮ ಫ್ಯಾಮಿಲಿ?
ನಮ್ಮ ಫ್ಯಾಮ್ಲಿ ಸುಮಾರು ವರ್ಷಗಳಿಂದ ಇದೇ ಕೆಲಸನೇ. ಯಾಕಂದರೆ ಇದು ಬಿಟ್ಟರೆ ಬೇರೆ ಯಾವುದೂ ನಮಗೆ ಕಲ್ತಿಲ್ಲ, ನಾವು ಕಲ್ತಿಲ್ಲ.
ನಾನು ಯಾಕೆ ಕೇಳಿದೆ ಅಂದ್ರೆ, ಕೆಲವ್ರು ಹೇಳ್ತಾರೆ ಅಂದ್ರೆ ಅವ್ರವ್ರ ವೃತ್ತಿ ಅವ್ರವ್ರಿಗೆ ಬೆಲೆ ಇರುತ್ತಿಲ್ಲ ಅಂತಲ್ಲ, ಆದ್ರೆ ಚಪ್ಪಲಿ ಹೊಲಿಯೋದು ಅನ್ನೋದು ಒಬ್ಬೊಬ್ರು ಒಂದೊಂದ್ ತರ ತಗೊಳ್ತಾರೆ.
ಹಾಂ, ಇದೆ ಸರ್. ಇಲ್ಲ, ಚ ಎಲ್ಲರೂ ಎಲ್ಲರೂ ಒಂಥರ ತಿಳ್ಕೊಂಡ್ರೆ ನಾವು ಇದರಿಂದ ಡಿಗ್ರಿ ಮಾಡೋರೆ, ಡಿಪ್ಲೊಮಾ ಮಾಡೋರೆ, ಡಾಕ್ಟ್ರ್ ಆಗವ್ರೆ. ಈಗ ಪ್ರೆಸೆಂಟ್ ಅಲ್ಲಿ ಡಾಕ್ಟ್ರ್ ಇದ್ದಾರೆ, ಇವಾಗ ಅಪೋಲೋ ಹಾಸ್ಪಿಟ್ಲಲ್ಲಿ ಡಾಕ್ಟ್ರ್ ಇದ್ದಾರೆ. ಮಗಳು, ಮಗ I A S ಮಾಡ್ತಾವನೆ. ಅನುಕೂಲವಾಗಿ ಇದರಿಂದನೇ ಜೀವನ ಮಾಡಿದ್ದೀವಿ ನಾವು. ಇದರಿಂದ ನಾವೆಲ್ಲರಿಗೂ ಎಜುಕೇಷನ್, ನನ್ನ ಮಕ್ಕಳಿಗೆ ಅವ್ರ ಮಕ್ಕಳಿಗೂ ಇದರಿಂದನೇ ಎಜುಕೇಷನ್ ಕೊಡ್ಬೇಕು ನಮ್ಮ ಆಸೆ. ಎಜುಕೇಷನ್ ಮುಖ್ಯ. ನಾವಂತೂ ಎಜುಕೇಷನ್ ಇಲ್ಲ, ಅಲ್ಲಿ ನಮ್ಮ ಮಕ್ಕಳನ್ನೇ ಎಜುಕೇಷನ್ಗೆ ಹೋಗಲಿ ಅಂತ ನಮ್ಮ ಆಸೆ.
ಈಗ ನೀವು ಓದಿಲ್ಲ ಅಂತ ಹೇಳ್ತಿದ್ದೀರಲ್ಲ, ನಿಮ್ಗೆ ಈಗ ಮಕ್ಕಳನ್ನ ಓದ್ಸಿದೀರಾ, ಬಟ್ ಎಜುಕೇಶನ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ನಿಮ್ಗೆ ಗೊತ್ತಾಗಿರುತ್ತಲ್ಲ, ಅದ್ರ ಬಗ್ಗೆ ಜನಕ್ಕೆ ಏನ್ ಹೇಳ್ತೀರಾ?
ಹಾಂ ಹಾಂ ತುಂಬ ಇಂಪಾರ್ಟೆಂಟ್. ಜನಕ್ಕೆ ಜನಕ್ಕೆ ಕೇಳೋದಿದ್ದೇನೆ, ನಾವು ಒಂದ್ಸಲಿ ತಲೆ ಬಗ್ಗಿಸಿ ಓದಿದ್ರೆ ಸಾಯೋವರೆಗೂ ನಮ್ಮನ್ನು ತಲೆ ಎತ್ತಿ ನಿಲ್ಲಿಸ್ತಾನೆ ಅಂತ ಹೇಳೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರೇ. ನಾವು ತಲೆ ಬಗ್ಗಿಸಿ ಓದಬೇಕು. ಆ ಓದಿಲ್ಲ ಅಂದ್ರೆ ಆಸಕ್ತಿ ಇಲ್ದಿದ್ದರು ಅಳಿಕೆ ಓದ್ತೀವಿ ನಾವು. ತಲೆ ಬಗ್ಗಿಸಿ ಹೋದರೆ ತಲೆ ಎತ್ತಿ ನಿಲ್ಲಿಸ್ತಾನೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಅದನ್ನು ನಾವು ಫಸ್ಟು ಅರಿವು ಮಾಡ್ಕೊಬೇಕು, ತಿಳ್ಕೊಬೇಕು ನಾವು ಅದನ್ನು.
ಇದೇ ವೃತ್ತಿ ನಾವು ಚಪ್ಪಲಿ ಹೊಲಿತೀವಿ, ಅಸಹ್ಯ ಪಟ್ಕೊಂಬಾರ್ದು. ಏನು ಕಷಾಯ ಜೀವನ ಮಾಡೋದು ಇದ್ರಾಗೆ. ಅರಳಯ್ಯರು ಚಪ್ಪಲಿ ಮಾಡೋದ್ರೆ, ಬಸವಣ್ಣವ್ರಿಗೆ ತೊಡೆ ಸೀಳಿ ಅವ್ರು ಚಪ್ಪಲಿ ಹೊಲ್ದು ಕೊಟ್ಟಿದ್ದಾರೆ ಅರಳಯ್ಯರು. ಆದ್ದರಿಂದ ಅವ್ರ ತತ್ವನೇ ನಾವು ಮಾಡ್ಕೊಬೇಕು. ನಾವು ಅಹಂಕಾರ ಬೀಳೋದಾಗಲಿ ಮತ್ತೊಂದಾಗಲಿ ಬೇಡ ನಮ್ಗೆ, ಇದೇ ಸಾಕು, ಈ ಜೀವನ ನಮಗೆ ಸಾಕು. ನಾವು I A S ಆಗಬೇಕು, I P S ಆಗಬೇಕು, ಗೋರ್ಮೆಂಟ್ ಎಂಪ್ಲಾಯ್. ಗೋರ್ಮೆಂಟ್ ಎಂಪ್ಲಾಯಲ್ಲಿ ಇಲ್ಲ ಸರ್ ಇದ್ರಾಗ ಸಂಪಾದನೆ. ಗೋರ್ಮೆಂಟ್ ಎಂಪ್ಲಾಯ್ ನಮ್ಮ ಹತ್ರ ಕಾಲು ಮುಂದೆ ಬರಬೇಕು. ಅವ್ನ ಕಾಲು ಚಪ್ಪಲಿ ಕಿತ್ತೋದ್ರೆ ನಮ್ಮ ಹತ್ರಕ್ಕೆ, ಪ್ರಧಾನಿ ಕಾಲು ಚಪ್ಪಲಿ ಕಿತ್ತೋದ್ರೆ ನಮ್ಮ ಹತ್ರಕ್ಕೆ ಬರೋಕೆ, ನಾವು ಅವನ ಹತ್ರಕ್ಕೆ ಹೋಗಲ್ಲ. ನಮ್ಮಿಂದ ಅವನು, ಅವನಿಂದ ನಾನಲ್ಲ. ನಾನು ಓಟ್ ಹಾಕ್ರೆ ಪ್ರಧಾನಿ ಆಯ್ತಾನೆ, ನಾನು ಓಟ್ ಹಾಕ್ಲಿಲ್ಲ ಅನ್ನೋ ಅವ್ನು ಏನಕ್ಕೂ ಲೆಕ್ಕ ಇಲ್ಲ. ಚಪ್ಪಲಿ ಬಿಡೋ ಜಾಗದಾಗೂ ಇಲ್ಲ. ನನ್ನ ಚಪ್ಪಲಿಗೆ ಮರ್ಯಾದೆ ಐತೆ, ಪ್ರಧಾನಿಗೆ ಮರ್ಯಾದೆ ಇಲ್ಲ. ಚಪ್ಪಲಿ ಮುಖ್ಯ ನಮಗೆ, ಚಪ್ಪಲಿ ಇದ್ರೇ ಎಲ್ಲ ನಮಗೆ ಗೊತ್ತಿರೋದು ಅದು.
ಸುಮಾರು ಉದಾಹರಣೆಗಳಿದೆ ಅಣ್ಣ.
ಹಾಂ
ಅಂದ್ರೆ ಒಂದು ಕಟಿಂಗ್ ಶಾಪ್ ಇಡೋನು, ಮತ್ತೊಬ್ರು ಮಾಡೋನು, ಈಗ ದೊಡ್ಡ ಮಟ್ಟದಲ್ಲಿ ಮನೆಗಳು ಕಟ್ಕೊಂಡಿರ್ತಾರೆ.
ಹಾಂ ಹಾಂ ಮಾಡಿ ಇದ್ದಾರೆ ಅಣ್ಣ.
ಅಂದ್ರೆ ಅವ್ರವ್ರ ಇದ್ರಲ್ಲಿ ಆ ರೀತಿ ನೀವೇನಾದ್ರು ಮಾಡಿದೀರ?
ನಾವು ಬಂದಾಗ ಇರೋಕ್ಕೆ ಮನೆ ಇರಲಿಲ್ಲ. ಈಗ ಏನೋ ದೇವ್ರು ಕಂಡುಬಿಟ್ಟವನೆ, ಎಲ್ಲ ಅಣ್ಣ ತಮ್ಮದಿರಿಗೂ ಸ್ವಂತ ಮನೆ ಇದೆ, ಸ್ವಂತ ಮನೆ ಮಾಡಿಕೊಟ್ಟಿದ್ವಿ. ಅದರಲ್ಲಿ ಇಂದಿರಾ ಗಾಂಧಿ ಅನ್ನೋ ಇಂದಿರಾ ಕಾಲೋನಿಲಿ ದಿವಂಗತ ಆರ್ ಗುಂಡೂರಾವ್ ಇದ್ರಾಗೆ ಎಂಬತ್ನಾಲ್ಕರಲ್ಲಿ ಗುಂಡೂರಾವ್ ಬಿಲ್ಡಿಂಗ್ ಅಂತ ಬಿಲ್ಡಿಂಗ್ ಕಟ್ಕೊಟ್ರು, ಆರ್ ಸಿ ಸಿ ಮನೆ ಕಟ್ಕೊಟ್ರು. ಅದ್ರಾಗೆ ಎಲ್ಲರಿಗೂ ಅಣ್ಣ ತಮ್ಮದಿರ್ಗೆ ಎಲ್ಲರಿಗೂ ಒಂದೊಂದು ಮನೆ ಮಾಡಿಕೊಟ್ರು. ಅದು ಸರ್ಕಾರ ಇರುವಾಗ, ಕಾಂಗ್ರೆಸ್ ಸರ್ಕಾರ ಇರುವಾಗ, ಬಿ ಜೆ ಪಿ ಸರ್ಕಾರದಲ್ಲ, ಕಾಂಗ್ರೆಸ್ ಸರ್ಕಾರ ಇರುವಾಗ ನಮ್ಗೆ ಅದಾಗಿತ್ತು. ಬಿ ಜೆ ಪಿ ಸರ್ಕಾರದವರು ನಮ್ಗೆ ಏನು ಮಾಡಿಲ್ಲ, ಏನು ಮಾಡ್ತಾನೂ ಇಲ್ಲ, ನಿಜವಾಗೂ ಇಲ್ಲ.
ಅದನ್ನ ನೀವೆಲ್ಲರೂ ಸೇರಿ ಒಂದ್ ಏನಾದ್ರು ಧ್ವನಿ ಎತ್ಬೋದಲ್ವಾ?
ಏನು ಧ್ವನಿ ಎತ್ತಿದ್ರು ಸರ್, ಇವತ್ತು ಲಿಟ್ಕರಲ್ಲಿ ಚಪ್ಪಲಿ ಹೊಲೆಯನ್ಗೆ ಅಂಗಡಿ ಕೊಡ್ತಿಲ್ಲ, ಇವತ್ತು ಚಪ್ಪಲಿ ಹೊಲೆಯನ್ಗೆ ಅಂಗಡಿ ಕೊಡ್ತಿಲ್ಲ. ಬೇವರ್ಸಿ ಬಿಕಾರಿಗಳ್ಗೆ ಅಂಗಡಿ ಕೊಡ್ತಾರೆ, ಬಿದ್ದಿದೆ ಅಂಗಡಿಗಳು. ಲಿಟ್ಕರ್ ಅವ್ರಿಗೆ ಅವ್ರಿಗೆ ಮಾನ ಮರ್ಯಾದೆಯೂ ಇಲ್ಲ. ಅವ್ರು ನಮ್ಮವ್ರು ಅನ್ನೋಕ್ಕೆ ಏಸ್ಕೆ ಆಗ್ಬೇಕು ಅವ್ರಿಗೆ. ನೋಡಬೇಕು, ಇವನು ಕೆಲಸ ಮಾಡ್ತಾನೋ ಮಾಡಲ್ವೋ, ಇವನು ಕೆಲಸ ಮಾಡಂಗಿಲ್ಲ, ಇವ್ನಿಗೆ ಅಂಗಡಿ ಕೊಡೋಣ, ಇವ್ನು ಜೀವನ ಮಾಡ್ತಾನೆ ಅನ್ಬೇಕು. ಇವತ್ತು ಸಾಬ್ರು, ಟೈಲರು ಇವರೆಲ್ಲ ಚಪ್ಪಲಿ ಹೊಲಿಯಲ್ಲ, ಅವ್ರಿಗೆ ಲಿಟ್ಕರ್ ಅಂಗಡಿ ಸಪ್ಲೈ ಮಾಡ್ತಾಯಿದ್ರು. ಅಲ್ಲಿ ದುಡ್ಡನ್ನ ಅಹಂಕಾರ, ದುಡ್ಡನ್ನ ಅಹಂಭಾವ ಅವ್ರಿಗೆ. ದುಡ್ಡು ಕೊಟ್ಟರೆ ಏನು ಬೇಕಾರೆ ಮಾಡ್ತಾರೆ ಅವ್ರು. ಕೆಲಸ ಮಾಡೋನ್ಗೆ ಯಾರಿಗಿಲ್ಲ ನೋಡಿ, ಇವ್ರಿಗಿಲ್ಲ ಇವ್ರಿಗಿಲ್ಲ, ಇವರೆಲ್ಲ ಕೆಲಸಗಾರರು, ಇವರೆಲ್ಲ ಎಲ್ಲೋಯ್ತಾರೆ. ಈ ಒಂದು ಅಂಗಡೀಲಿ ಪಾಪ ಇವರು ಜೀವನ ಮಾಡಬೇಕು, ಇವ್ರ ಹೆಂಡ್ರು ಮಕ್ಕಳು ಜೀವನ ಮಾಡಬೇಕು, ನಮ್ಮ ಹೆಂಡ್ರು ಮಕ್ಕಳು ಜೀವನ ಮಾಡಬೇಕು, ಇವ್ರ ಹೆಂಡ್ರು ಮಕ್ಕಳು ಜೀವನ ಮಾಡಬೇಕು. ಅದು ಅವನಿಗೆ ತಿಳ್ಕೊಬೇಕು, ಲಿಟ್ಕರು ಚೇರ್ಮನ್ ಅನ್ನೋಲ್ಲ ಅವ್ನು ತಿಳ್ಕೊಬೇಕು. ಇವ್ರಿಗೂ ಒಂದು ಅಂಗಡಿ ಕೊಡೋಣ, ಇವರು ಜೀವನ ಮಾಡಲಿ, ಇವರು ಜೀವನ ಮಾಡಲಿ, ನಾವು ಜೀವನ ಮಾಡೋಣ ಅಂತ ಅವ್ರಿಗಿರ್ಬೇಕು. ನಮಗೇನು ನಮ್ಗೆ ಕೆಲಸ ಆಗಬೇಕು, ಕೆಲ್ಸಗಾರರು ಯಾರಿಲ್ಲ. ಇವ್ರು ಕೆಲಸ ಯಾರು ಕೊಡ್ತಾರೆ? ಗೌರ್ಮೆಂಟನ್ನು ಕರ್ಕೊಂತಾನ? ತಗೊಳ್ಳಲ್ಲ. ಚಪ್ಪಲಿ ಹೊಲಿಯೋಕೆ ಗೌರ್ಮೆಂಟ್ ಇದೆ, ಲಿಟ್ಕರಲ್ಲೇ ಟ್ರೈನಿಂಗ್ ಕೊಡ್ಬೋದು, ಆದರೂ ಕೊಡಲ್ಲ ನಮಗೆ. ಏನು ಕೊಡಲ್ಲ ಅಂದರೆ ಅವ್ನು ನಮಗೆಲ್ಲ ಗೊತ್ತು, ಅವ್ರಿಗೆ ಗೊತ್ತಿಲ್ವಲ್ಲ, ಬೇರೆಯವ್ರಿಗೆ ಯಾವನ್ಗನ ಕೊಟ್ಟು ಇದು ಮಾಡ್ತಾರೆ. ಇಂಥವ್ರಿಗೆ ಕೊಡ್ಬೇಕು ಸರ್ ಅಂಗಡಿನ. ನಾನು ಕೇಳ್ಕೊಳ್ಳೋದಿದೆ.
ಸುಮಾರು ನೀವು ನೋಡಿರಂಗೆ ಮೂವತ್ ಮೂವತ್ತೈದು ವರ್ಷದಿಂದ ಇಲ್ಲಿ ಅಂಗಡಿ ಇದೆ ಅಲ್ಲ, ಹಾಗಾಗಿ ನಿಮಗೆ ಸುಮಾರು ಜ್ಞಾನ ಇರುತ್ತೆ ಇದ್ರ ಮೇಲೆ, ಅಥವಾ ಸುಮಾರು ಕಾಳಜಿ ಇರುತ್ತೆ.
ಹ್ಞೂ ನಲ್ವತ್ತು ವರ್ಷ ಇದೆ ಸರ್.
ಈ ಕಾಳಜಿ ಹಾಗೂ ಜ್ಞಾನ.
ಹ್ಞೂ
ಗೌರ್ಮೆಂಟಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಏನೇನ್ ಮಾಡ್ಬೋದು ಅವ್ರು?
ಗೋರ್ಮೆಂಟ್ಗೆ ನಾಚಿಕೆ ಆಗಬೇಕು ಗೋರ್ಮೆಂಟ್ ಅವ್ರಿಗೆ. ನಮ್ಮಂಥ ಮಾದಿಗರನ್ನ ಹುಡುಕಿ, ಯಾರು ಮಿನಿಸ್ಟ್ರು ಅವರು, ಸಮಾಜ ಕಲ್ಯಾಣ ಇಲಾಖೆ ಮಿನಿಸ್ಟ್ರು ಹುಡುಕಿ ನಮ್ಮಂಥ ಮಾದಿಗರಿಗೆ ಇವನ್ ಚಪ್ಪಲಿ ಹೊಲಿತಾನೋ ಹೊಲಿಯಲ್ವೋ, ಇವನ್ಗೆ ಅಂಗಡಿ ಕೊಡ್ಬೋದೋ ಕೊಡಬಾರ್ದು ಅಂತ ಅವನೇ ಡಿಸೈಡ್ ಮಾಡಬೇಕು. ನಾವು ಡಿಸೈಡ್ ಮಾಡಬಾರ್ದು. ಅವನು ಇವನ್ ಕೆರ ಹೊಲಿತಾವನಲ್ಲಿ ಇವನ್ಗೆ ಅಂಗಡಿ ಕೊಡ್ಬೇಕು, ನಾವು ಇವನ್ಗೆ ಏನು ಸೌಲಭ್ಯ ಮಾಡ್ಕೊಡ್ಬೇಕು ಅಂತ ಅವ್ನಿಗೆ ಆಸಕ್ತಿ ಬೇಕು. ದುಡ್ಡು ಕೊಡ್ತಾರೆ, ಯಾವನ ದುಡ್ಡು ಕೊಡ್ತಾನೆ ಒಳಗಿಂದ ಒಳಗೆ ಸಮಥಿಂಗು ಕ್ಯಾಶ್ ಅಡ್ಬಿಟ್ಟು ಏನಾದ್ರು ಎಸ್ ಸಿ ಅಂತ ಹಾಕ್ತಾನೆ. ಅವ್ನು ಆದಿ ಕರ್ನಾಟಕ ಅಂತ ಇರೋದಿಲ್ಲ, ಆದಿ ದ್ರಾವಿಡ ಅಂತ ಇರ್ತಾರೆ, ಅವರು ಕೊಡ್ತಾರೆ. ಚಪ್ಪಲಿ ಕೆಲಸ ಮಾಡೋನ್ಗೆ ಯಾರಿಗೂ ಕೊಟ್ಟಿಲ್ಲ ಇನ್ನೂವರೆಗೂ, ಹದಿಮೂರು ವರ್ಷದಿಂದ ಯಾರಿಗೂ ಕೊಟ್ಟಿಲ್ಲ ಚಪ್ಪಲಿ ಹೊಲಿಯೋನ್ಗೆ ಅಂಗಡಿ ಅವರು. ಬೇಕಾದ್ರೆ ಇಟ್ಕರ್, ಅದು ಬೇವರ್ಸಿಲಿ ಇಟ್ಕರ್. ಅವರಂಥ ಕಳಪೆ ಬೋಳಿ ಮಕ್ಕಳು ಇನ್ನೊಬ್ರು ಇಲ್ಲ. ಲಿಟ್ಕರಲ್ಲಿ ಅಂತಿರೋ ಬೋಳಿ ಮಕ್ಕಳು ಚೇರ್ಮನ್ಗಳು ಪ್ರಪಂಚದಲ್ಲಿ ನಮ್ಮ ಕರ್ನಾಟಕದಲ್ಲಿ ಇದ್ದಂಗೆ ಬೇರೆ ಎಲ್ಲೂ ಇಲ್ಲ. ಆಂಧ್ರದಲ್ಲಿ ನೋಡಿ ಹುಡುಕ್ ಕೊಡ್ತಾರೆ, ಆಂಧ್ರ ತಮಿಳ್ನಾಡಲ್ಲಿ ಇವ್ನು ಚಪ್ಪಲಿ ಹೊಲಿಯೋನ್ಗೆ ಅಂತ ಹುಡುಕ್ಬಿಟ್ಟು ಕೊಡ್ತಾರೆ, ಇಲ್ಲಿ ಕೊಡಲ್ಲ. ಯಾವನು ಅಜಾಮನ್ಗೆ ಸಾಬರ್ಗೆ ಸೇಟು ಕೊಟ್ಟವ್ರೆ. ಇವತ್ತು ಬೆಂಗಳೂರು ಸಿಟಿ ಮೆಜೆಸ್ಟಿಕ್ಕಲ್ಲಿ ನೋಡಿ ಯಾರು ಚಪ್ಪಲಿ ಕೆಲಸ ಮಾಡೋರೇ ಇಲ್ಲ, ಎಲ್ಲ ಬೇರೆ ಬೇರೆ ಬಂದು ಎಲ್ಲ ಆದ ಆ ಊರು ಈ ಊರಿಂದ ಬಂದು ಅಲ್ಲಿ ಜೀವನ ಮಾಡ್ತಾರೆ. ನಾವು ಇಲ್ಲೇ ಹುಟ್ಟು ಬೆಳೆದವ್ರಿಗೆ ಜೀವನ ಮಾಡೋಕ್ಕಿಲ್ಲ. ನಮಗೆ ಖುಷಿ ಕೊಟ್ಟಿತ್ತು ಅವರು ಓದಿದ್ರಲ್ಲ, ಆ ಓದೇ ನಮ್ಮ ಶ್ರಮ. ನಾವಿಲ್ಲಿ ಪಟ್ಟಿದ್ರ ಶ್ರಮ ಅವ್ರ ಓದಿಗೆ, ಅವ್ರ ಶ್ರಮಕ್ಕೆ ಸಾಕು. ಆ ಬಾಬಾ ಸಾಹೇಬ್ ಕೊಟ್ಟಿರೋದು ಅವರು ತಲೆ ಬದ್ದು ಓದವ್ರೆ, ತಲೆ ಎತ್ತಿ ನಿಲ್ಲಿಸ್ತಾವ್ರೆ ಅವ್ರನ್ನ, ಸಾಕು ನಮ್ಗೆ ಅದು. ಆ ಖುಷಿ ನಮಗೆ ಸಾಕು. ಅವ್ರ ಮಕ್ಳಿಗೆ ಮುಂದಕ್ಕೆ ಅವ್ರ ಇಷ್ಟ, ನಮ್ಮ ಮಕ್ಕಳು ಅವ್ರು ಏನು ಮಾಡ್ಕೊಂತಾರೋ ಅವರು, ನಾವಿರೋ ತನಕ ನಾವು ಮಾಡಿದ್ವಿ, ಅವ್ರ ಸೇವೆ ಅವ್ರು ಮಾಡ್ಕೊಳ್ಳಿ ಮುಂದಕ್ಕೆ, ನಾವು ಕೇಳ್ಕೊಳ್ಳೋದು ಅದು.
ಈಗ ತುಂಬಾ ಜನ ಜೀವನದಲ್ಲಿ ಚೆನ್ನಾಗಿರ್ತಾರೆ, ಅಂದ್ರೆ ದುಡ್ಡಿನ ವಿಚಾರದಲ್ಲಿ ತುಂಬಾ ಚೆನ್ನಾಗಿರ್ತಾರೆ. ಆದ್ರೆ ಆ ಹುಡುಗರಿಗೆ ಗೊತ್ತಿರಲ್ಲ ಓದು ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ.
ಹಾಂ
ಸೊ ನೀವು ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಮೇಲೆ ಏನಾದ್ರು ಹೇಳ್ಬೋದಾ ಅವ್ರಿಗೆ?
ಹೇಳ್ಬೋದು ಎಲ್ಲಾರ್ಗು, ಎಲ್ಲ ನಮ್ಮ ಕುಲ ಬಾಂಧವರಿಗೆ, ಇಡೀ ನಮ್ಮ ಮಾದಿಗರ ಜನಾಂಗ ಕೇಳೋದು ಒಂದೇ ಮಾತು, ಮಕ್ಕಳನ್ನ ಓದಿಸ್ರಿ, ಮಕ್ಕಳಿಗೆ ಎಜುಕೇಷನ್ ಕೊಡ್ರಿ. ನಾವಾದಂಗೆ ನಮ್ಮ ಮಕ್ಕಳು ಆಗಬಾರ್ದು. ನಾವು ಈ ಥರ ಬಂದು ಕುಂತಿದ್ದೀವಿ ಅಂದಮೇಲೆ ನಮ್ಮ ಮಕ್ಳು ಹಂಗೆ ಆಗ್ಬಾರ್ದು. ನಮ್ಮ ಮಕ್ಕಳು ಶೋರೂಮಲ್ಲಿ ಕುತ್ಕೊಂಡು ಕಾಲ್ ಮೇಲೆ ಕಾಲು ಹಾಕೊಂಡು ಕುತ್ಕೊಂಡು ಕೆಲಸ ಮಾಡಬೇಕು, ಇಲ್ಲ ಕೆಲಸ ಮಾಡಿಸ್ಬೇಕು. ಅದು ನಾವು ಕೇಳ್ಕೊಳ್ಳೋದು. ನಮಗೆ ಅಲ್ಲ, ನಮ್ಮ ಮಕ್ಕಳು ಇದೇ ಮಾಡಲಿ, ನಮ್ಗೆ ಸಂತೋಷ. ಆದ್ರೂ ಒಂದು ಶೋರೂಮ್ ಅಂತ ಮಾಡ್ಕೊಬೇಕು. ನಾವು ಬೀದಿಲಿದ್ದೀವಿ, ನನ್ನ ಮಕ್ಕಳು ಶೋರೂಮ್ಗೆ ನಾವು ಹೋಗ್ಬೇಕು, ಆ ಶೋರೂಮಲ್ಲಿ ಕೆಲಸ ಮಾಡಬೇಕು, ಕೆಲಸ ಮಾಡಿಸ್ಬೇಕು. ಈ ಫಾರಿನ್ ಕಡೆ ಎಲ್ಲ ಹಂಗಿರುತ್ತೆ, ಆ ಥರ ಮಾಡಬೇಕು ಅಂತ ನಮಗೂ ಆಸೆ ಇದೆ.
ಈಗ ಅದೊಂದು ವೇದಿಕೆ ಸೃಷ್ಟಿ ಆಗ್ಬೋದಾ ಗೌರ್ಮೆಂಟ್ ಕಡೆಯಿಂದ?
ಮಾಡಲ್ಲ ಸರ್ ಇವರಂತೂ ಅಲ್ಕಟ್ಟು ನನ್ನ ಮಕ್ಕಳಿಲ್ಲ, ಮಾಡಲ್ಲ. ನಮ್ಮನ್ನು ನಮ್ಮನ್ನು ಬೆಳೆಯೋಕ್ಕೆ ಬಿಡಲ್ಲ, ನಮ್ಮನ್ನು ಬೆಳೆಯೋಕ್ಕೆ ಬಿಡಲ್ಲ ಅವರು. ಆ ಥರನೇ ಪರಿಸ್ಥಿತಿ ಇರೋದು. ಯಾಕಂದರೆ ಇಲ್ಲಿ ಎಲ್ಲರೂ ಇದ್ದಾರೆ, ಆ ಇಲ್ಲಿ ಇದರಲ್ಲಿ ನಮ್ಮ ಚರ್ಮ ಸಫಾರಿಗಳಲ್ಲಿ ಎಲ್ಲ ಇದ್ದಾರೆ. ಆದರೆ ಚೇರ್ಮನ್ ಆದ ಬೋಳಿ ಮಗ ಅವ್ನು ತಿಳ್ಕೊಂಡು ಹೇಳ್ಬೇಕು, ಇವ್ರು ಚಪ್ಪಲಿ ಹೊಲಿತಾನೋ ಒಲಿ ಒಲೆ ಇವ್ನಿಗೆ ಅಂಗಡಿ ಕೊಡಬೇಕು ಕೊಡಬಾರ್ದು ಅಂತ ಅವ್ನಿಗೆ ಹೇಳ್ಬೇಕು. ಅವನು ಇವ್ನು ಹೊಲಿತಂತಾನೆ ಇವ್ನು ಅಲ್ಲೇ ಕುಂಡ್ರಿಸು, ಅಲ್ಲಿ ಕೆಲಸ ಮಾಡಿಸಿ, ಇವ್ನು ಹೊಲಿತಾನೆ, ಇವನು ಕೊಡೋ ಅಂಗಡಿ ಅನ್ಬೇಕು. ಇವನು ಕೊಟ್ಟರೆ ಇವ್ನು ಜೀವನ ಮಾಡ್ತಾನೆ, ಇವನು ಕೊಳ್ಳಿಲ್ಲ ಅಂದ್ರೆ ಪಾಪ ಎಲ್ಲಿಂದ ಜೀವನ ಮಾಡ್ತಾನೆ? ಇನ್ನೂರು ರೂಪಾಯಿಗೆ ಜೀವನ ಮಾಡ್ಬೇಕು ಇವರಿಬ್ರು, ಇನ್ನೂರು ಇನ್ನೂರು ನಾನ್ನೂರು ರೂಪಾಯಿ ಪಾಪ ಎಲ್ಲಿಂದ ಬರ್ತದೆ?
ಇವ್ರು ನೋಡ್ಕೊಂಡು ಇವರು ಹೆಂಡ್ರು ಮಕ್ಕಳು ನೋಡ್ಕೊಂಡು ಮನೆ ಬಾಡಿಗೆ ಕಟ್ಕೊಂಡು ಎಲ್ಲಿ ಮಾಡ್ತಾರೆ ಹೇಳಿ
ಎಷ್ಟು ವರ್ಷದಿಂದ ದುಡಿತಾರೆ ಸರ್ ಇವ್ರಿಗೆ?
ಸರ್? ಇವರು ಸುಮಾರು ಒಂದು ಹದಿನೈದು ವರ್ಷದಿಂದ ಇಲ್ಲೇ ಇದ್ದಾರೆ ಸರ್. ಹದಿನೈದು ವರ್ಷದಿಂದ ಇಲ್ಲೇ ಮಾಡ್ತಾಯಿದ್ದಾರೆ ಸರ್.
ಅವರಿಬ್ರ ಬಗ್ಗೆ ಏನಾದ್ರು ಮಾತಾಡ್ಬೋದಾ ನೀವು?
ನಾನು ಹೇಳಿಲ್ವ ಸರ್, ಅಲ್ಲ ನಮಗೆ ನಾವು ಓನರ್ ಅಲ್ಲ, ಇವರಿಬ್ಬರು ಇರೋದ್ರಿಂದ ನಾವು ಓನರ್ ಅನ್ಸ್ಕೊಂತೀವಿ.
ಯಾಕಂದ್ರೆ ಮಾತಾಡೋಂಥ ಟೈಮ್ ಬಂದಿದೆ.
ಇವರೇ ಇರಲಿಲ್ಲ ಅಂದರೆ ನಾನು ಕೂಲಿ ಕೆಲಸ್ತಾನೆ. ಇವರೇ ಓನರ್ಗಳು, ಇವರಿದ್ರೇ ನಾವು, ನಮ್ಮಿಂದ ಇವರಲ್ಲ, ಇವರಿದ್ದರೆ ನಾವು, ಇವರೇ ಓನರ್ಗಳು. ಇದು ನಮ್ಮ ಆಸೆ, ಅವರೇ ಓನರು. ಬಟ್ ನಾವಿಲ್ಲ ಅಂದರೂ ಅವರೇ ನೋಡ್ಕೊಬೇಕು ಅಂಗಡಿನ, ನಾವಿದ್ದರೂ ಅವರೇ ನೋಡ್ಕೊಬೇಕು, ಅವರಿದ್ದರೆ ನಾವು. ಇವರು ದುಡಿತಾರೆ, ಇವರಿಂದ ನಾವು ದುಡಿತೀವಿ. ಅದರಿಂದ ನಮ್ಗೆ ಅದಕ್ಕೆ ಆಸೆ, ನಮಗೆ ಇವರೇ ಓನರ್ಗಳು. ನಮಗೆ ದೇವ್ರು ಕೊಡ್ತಾನೋ ಇಲ್ಲ, ನಮಗೆ ದೇವ್ರು ನೋಡಿಲ್ಲ, ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಾವು ನೋಡಿದ್ದೀವಿ, ದೇವ್ರು ಅವನಲ್ಲ ಅವನೇ. ಅವರಿಂದ ನಾವು ಜೀವನ ಮಾಡ್ತಾಯಿದ್ವಿ, ಇನ್ನು ಯಾರಿಂದನೂ ಜೀವನ ಮಾಡ್ತಿಲ್ಲ. ದೇವರು ನಾವೇನಿಲ್ಲ, ದೇವರು ಇನ್ಕಮಿಂಗ್, ಅಂಬೇಡ್ಕರ್ ಔಟ್ ಗೋಯಿಂಗ್ ಇದ್ದಂಗೆ ಅವರು. ಹಾಂ, ಭಾಳ ಕಷ್ಟ ಅಂದರೆ ಅವತ್ತಿನ ಪರಿಸ್ಥಿತಿ ಭಿಕ್ಷಾ, ನಮ್ಮ ಜನಾಂಗದವರೆಲ್ಲ ಭಿಕ್ಷಾ ಮಾಡಿ ಜೀವನ ಮಾಡೋರೆ ಅವತ್ತು. ಅಂಗಡಿ ಇಲ್ಲಾಂದರೆ ಜನ ನಡೆಯೋದು ಹೆಂಗೆ? ಒಂದು ಚಪ್ಪಲಿ ಬಂದರೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹೊಲೆಯೋರು ನಾವು. ವರ್ಷಾನುಗಟ್ಲೆ ಮನೆ ಕಮ್ಬೇಕಂದ್ರೆ ಊಟಕ್ಕೆ ಹೆಂಡ್ರು ಮಕ್ಕಳಿಗೆ ಕೆಲವ್ರು ಭಿಕ್ಷಾ ಮಾಡ್ಕೊಂಡು ಜೀವನ ಮಾಡೋರು. ಅದು ಸರ್ಕಾರಕ್ಕೆ ಅರ್ಥ ಮಾಡ್ಕೊಬೇಕು, ಇವ್ರಿಗೇನಾನ ಕೊಟ್ಟಿರೆ ಆಗೋದು ಇಲ್ವೋ ಅಂತ ಅವ್ರು ಅರ್ಥ ಮಾಡ್ಕೋದು. ನಾವು ಬಿಡಿ ಅಂಗಡಿ ಬಾಗ್ಲಾಕೊಂಡು ಒಂದು ದಿನ ಎರಡು ದಿನ ಇರ್ಬೋದು, ವಾರಾನ್ಗಟ್ಲೆ ವರ್ಷಾನ್ಗಟ್ಲೆ ಇದ್ವಲ್ಲ ಭಿಕ್ಷಾ ಮಾಡ್ಕೊಂಡು ಕೂಲಿ ಮಾಡಿ. ಆ ಟೈಮಲ್ಲಿ ಕೂಲಿ ಇಲ್ದಿರೋ ಕೂಲಿ ಮಾಡಿದ್ದೀವಿ ನಾವು. ಚೇಂಬರ್ ಕ್ಲೀನ್ ಮಾಡಿಸಿದ್ದೀವಿ, ರೋಡ್ ಕ್ಲೀನ್ ಮಾಡಿಸಿದ್ದೀವಿ. ಆ ಟೈಮಲ್ಲಿ ದುಡ್ಡು ಮನೆಗೆ ಜೀವನ ನಡೀಬೇಕು, ಆ ಟೈಮಲ್ಲಿ ಅವೆಲ್ಲ ಮಾಡಿದ್ದೀವಿ ಸರ್.
ಸಿಗ್ತಾ ಇತ್ತ ದುಡ್ಡೆಲ್ಲ ದಕ್ತಾ ಇತ್ತ ನಿಮ್ಗೆ ಆ ಟೈಮ್?
ಎಲ್ಲಿ ಸರ್ ಸದ್ಯಕ್ಕೆ ಅವತ್ತು ಊಟದ ಪರಿಸ್ಥಿತಿಗಾದರೆ ನಮಗೆ ಸಾಕಾಗಿತ್ತು. ಊಟ ಊಟಕ್ಕೆ ಸಿಕ್ಕರೆ ಸಾಕು, ಹೆಂಡ್ರು ಮಕ್ಕಳು ಸಾಕ್ಬೇಕಂದ್ರೆ ಏನಾನೋ ಒಂದು ದಾರಿ ಹುಡುಕ್ಬೇಕು. ಆ ಟೈಮಲ್ಲಿ ಅವೆಲ್ಲ ಮಾಡಿದ್ದೀವಿ ನಾವು. ರೋಡ್ ಕ್ಲೀನ್ ಮಾಡಿಸಿದ್ದೀವಿ, ಮೋರಿ ಚೇಂಬರ್ಗಳು ಕ್ಲೀನ್ ಮಾಡಿದ್ದೀವಿ, ಎಲ್ಲ ಮಾಡಿಬಿಟ್ಟಿದ್ದೀವಿ ಆ ಟೈಮಲ್ಲಿ. ಎರಡು ವರ್ಷ ಭಾಳ ಕಷ್ಟಪಟ್ಟಿದ್ದೀವಿ.
ಆ ಟೈಮಲ್ಲಿ ನಿಮ್ಮ ತಲೆಯಲ್ಲಿ ಏನ್ ನೋಡ್ತಿತ್ತು ಸರ್? ನಾವು ಕಂಟಿನ್ಯೂ ಆಗುತ್ತಾ ಇತ್ತು, ಒಂದ್ ಆರು ಏಳು ತಿಂಗಳು ಕಂಟಿನ್ಯೂಸ್ ಇತ್ತಲ್ಲ, ಆ ಟೈಮಲ್ಲಿ ನಿಮ್ಗೆ ಏನ್ ಅನ್ಸ್ತಾ ಇತ್ತು?
ಏನು ಓಡ್ತಿತ್ತು, ಏನು ಅನಿಸ್ತಾ ಇತ್ತು ಅಂದರೆ, ನಾವು ತಪ್ಪು ಮಾಡ್ದೋ ಅವತ್ತು. ಏನಕ್ಕೆ ತಪ್ಪು ಮಾಡ್ದೋ ಅಂದರೆ, ನಾವೆಲ್ಲರ ತನೂ ಇದ್ದು ನಾವು ಬದುಕೋ ರೀತಿ ಬೇರೆ ಇತ್ತು. ಬಟ್ ಆ ಕಷ್ಟದ ಟೈಮಲ್ಲಿ ಅವಾಗ ಬಂತು ಆ ಅರಿವು ಏನು ಅಂತ ನಮ್ಗೆ ಅವಾಗೇ ತುಂಬಿತ್ತು. ನಾವು ಒಬ್ಬ ನಮ್ಮ ಮಕ್ಕಳನ್ನ ಓದಿಸಿದ್ರೆ ಇವತ್ತು ಏನು ಅಂತ ನಮ್ಗೆ ಹೇಳಿರೋದು ದೊಡ್ಡವ್ರು, ನಮ್ಮ ನಾವು ಹೇಳ್ಬೋದಾಗಿತ್ತು. ಈಗ ನಮ್ಮ ಮಕ್ಳಿಗೆ ಏನು ಗೊತ್ತು ಈ ಕೊರೋನಾ ಅಂತ ನಮ್ಗೆ ಗೊತ್ತೇ ಇಲ್ಲ. ಈ ಕೊರೋನಾ ಬಂದು ಕೊರೋನಾ ಅಪ್ಪ ಇದು ಅಂತ ನಮ್ಗೆ ಹೇಳಿದ್ಮೇಲೆ ಗೊತ್ತಾಗಿತ್ತು ಕೊರೋನಾ ಅಂದರೆ ಏನು ಅಂತಲೂ ಇಲ್ಲ. ಕೊರೋನಾದಲ್ಲಿ ಜನ ಎದ್ರಕಂಡು ಸತ್ತಿದ್ದಾರೆ. ನೀವೆಲ್ಲನ ನೋಡಿದ್ರಾ? ಮುಸ್ಲಿಮ್ಸಲ್ಲಿ ಯಾರನ್ನ ನೂರು ಜನ ಸತ್ತವ್ರ ನಮ್ಮ ಬೆಂಗಳೂರಲ್ಲಿ ಹೇಳಿ ಹೇಳಿ ನ್ಯೂಸ್ ಚಾನಲ್ ಅವ್ರಿಗೆಲ್ಲ ಹೇಳ್ತೀನಿ, ನೂರು ಜನ ಎಲ್ಲನ ಒಂದೇ ಏರಿಯಾದಲ್ಲಿ, ಗೋರಿಪಾಳ್ಯ, ಶಿವಾಜಿನಗರ, ಟ್ಯಾಣಿ ರೋಡು, ಇಲ್ಲೆಲ್ಲನ ನೂರು ಜನ ಒಂದೇ ಜಾಗದಲ್ಲಿ ಸತ್ತಿದ್ದಾರಾ? ಮುಸ್ಲಿಮ್ಸವ್ರು ಯಾಕೆ ಕೊರೋನಾ ಬರಲಿಲ್ಲ ಅವ್ರಿಗೆ? ನಮಗೆ ಯಾಕೆ ಬಂತು ಕೊರೋನಾ?
ಹೆದರಿಕೆ ಸರ್ ಅವೆಲ್ಲ ಎದರಿಂದ. ನಾವೇನು ಇಂಜೆಕ್ಷನ್ ತೊಗೊಂಡಿಲ್ಲ, ಏನೂ ತೊಗೊಂಡಿಲ್ಲ, ನಾವು ಬದುಕಲಿಲ್ವಾ? ಜನ ಮೂರ್ಖರು, ಅವ್ರವ್ರಿಗೆ ಹೆದರಿಕೆ, ಅವ್ರ ಭಯದಿಂದ ಅವ್ರು ಸತ್ತವ್ರು ಅಷ್ಟೇ. ಯಾರು ಕೊರೋನಾನೂ ಇಲ್ಲ, ಏನೂ ಇಲ್ಲ.
ನೀವು ಉಳ್ಕೊಳ್ಳೋದಕ್ಕೆ ಇನ್ನೊಂದು ಕಾರಣ ಇದೆ, ನೀವು ಮಾಡೋ ಊಟದ ಪದ್ಧತಿ.
ಹಾಂ,
ಅಂದ್ರೆ ಈಗಿನ ಜನ ಎಲ್ಲ ಸ್ವಲ್ಪ ಫಾಸ್ಟ್ ಫುಡ್, ಬರ್ಗರ್, ಪಿಜ್ಜಾ ಅಂತ ಹೋಗ್ತಾರೆ. ನಿಮ್ ಊಟದ ಪದ್ಧತಿ ಎಷ್ಟು ಮುಖ್ಯ?
ನಮ್ಮದು ಮುದ್ದೆ, ಮುದ್ದೆ ಡಿಪೋ ಅಕ್ಕಿ, ಮುದ್ದೆ ಡಿಪೋ ಅಕ್ಕಿ ಮುಂದೆ ಈ ಸೋನಾ ಮಸೂರಿ, ಬಾಸುಮತಿ ಇವೆಲ್ಲ ಏನೂ ಇಲ್ಲ ನಮಗೆ. ಮುದ್ದೆ, ಸೊಪ್ಪು, ಹುಳಿ ಸಾರು ಅವಿದ್ರೆ ಸಾಕು. ಪಿಜ್ಜಾ, ಬರ್ಗರು ಇವೆಲ್ಲ ಇವತ್ತಿನ ಸ್ಟೈಲ್ಗೆ ನಲ್ವತ್ತಕ್ಕೆ ಡಮಾರ್. ನಾವನ್ನ ಅರವತ್ತರ ತನಕ ಇದ್ದೀವಿ, ಈಗ ನಲ್ವತ್ತಕ್ಕೆ ಡಮಾರ್ ಅವರು. ಬಸ್ ಆಮ್ಯಾಗ ಬರ್ತದೆ, ನಲ್ವತ್ತು ವರ್ಷಕ್ಕೆ ಬಸ್ ಬರ್ತದೆ ಇವಾಗ. ನಮ್ಗೆ ಅರವತ್ತಾದ್ಮೇಲೆ ಬರ್ಬೋದು ಬಸ್ಸು. ನಮ್ಮ ಅಪ್ತಿರ್ಗೆ ಎಂಬತ್ತರಲ್ಲಿ ಬರ್ತಿದ್ದ ಬಸ್ಸು ನಮ್ಗೆ ಅರವತ್ತಕ್ಕೆ ಬಂದದೆ. ನನ್ನ ಮಕ್ಳಿಗೆ ನಲ್ವತ್ತಕ್ಕೆ ಬರ್ತದೆ ಬಸ್ಸು, ಕರೆ ಬಸ್ಸು ಕರ್ಕೊಂಡು ಹೋಗೋಕ್ಕೆ.
ಈಗಿನ ಪರಿಸ್ಥಿತಿ ಏನ್ ಹೇಳ್ತೀರಾ ಜನಕ್ಕೆ?
ಊಟ
ಅಂದ್ರೆ ಯುವಕರಿಗೆ ಇದು ಅರ್ಥ ಆಗಲ್ಲ ಜನ ಸಡನ್ ಆಗಿ.
ಜನಕ್ಕೆ ಸಂದೇಶ ಏನು, ಜನಕ್ಕೆ ಅರ್ಥ ಆಗಲ್ಲ. ಜನನ ಪಿಜ್ಜಾ ಬರ್ಗರ್ ಬಿಡಿ, ಮುದ್ದೆ ಡಿಪೋ ಅಕ್ಕಿ ತಿನ್ನಿ, ಸಣ್ಣಕ್ಕಿ ಅದು ಕೆಮಿಕಲ್ಲೇ. ಅದರಿಂದನೇ ಎಲ್ಲೋ ಬದುಕ್ತಾವನವನು ಸರ್ಕಾರದಲ್ಲಿ. ಸರ್ಕಾರದ ಅಕ್ಕಿನೇ ತಗೊಂಡು ಸಣ್ಣಕ್ಕಿ ಮಾಡಿಕೊಡ್ತಾವ್ರೆ, ಯಾರಿಗೂ ಕೇಳಲ್ಲ. ನಾವು ಕೊಡೋ ಅಕ್ಕಿ ನಮಗೆ ಕೊಡ್ತಾ ಇರೋ ಸರ್ಕಾರ ಅಕ್ಕಿ, ನ್ಯಾಯಬೆಲೆ ಅಂಗಡಿ ಅಕ್ಕಿನ ಅದನ್ನು ಹತ್ತು ರೂಪಾಯಿಗೆ ಅಲ್ಲಿ ಫ್ರೀ ಕೊಡೋದನ್ನ ಇಲ್ಲಿ ಇಪ್ಪತ್ತು ರೂಪಾಯಿಗೆ ಬೇರೆಯವ್ರು ತಗೊಂಡೋಗಿ ಅದನ್ನು ಸಣ್ಣಕ್ಕಿ ಮಾಡ್ತಾಯಿದ್ದಾರೆ. ಪಾಲಿಶ್ ಮಾಡಿ ಅದೇ ಸಣ್ಣ ಅಕ್ಕಿನ ನಮಗೆ ರಿಪೀಟ್ ಸಾವಿರದ ನೂರು ರೂಪಾಯಿಗೆ ಹಾಕ್ತಾನೆ. ಈ ಮಿಲ್ಲು ರಾಮನಗರದಲ್ಲಿ ಅಕ್ಕಿ ತಗೊಂಡೋಗಿ ಇದನ್ನು ಶೇಖರಣೆ ಮಾಡೋಕ್ಕೆ ಅಲ್ಲೊಂದು ಕಾರ್ಖಾನೆ ಮಾಡಿದ್ದಾರೆ. ಆ ಕಾರ್ಖಾನೆ ಡಿಪೋ ಅಕ್ಕಿ ಎಲ್ಲ ತೊಗೊಂಡೋಗಿ ಅಲ್ಲಿ ಮಡಗ್ತಾರೆ. ಅಲ್ಲಿ ಸಣ್ಣ ಅಕ್ಕಿ ಮಾಡಿ ತಿರ್ಗಾ ನಮ್ಮ ಡಿಪೋ ಅಕ್ಕಿ ನಮಗೆ ಕೊಡ್ತಾರೆ ಸಾವಿರದ ನೂರು ರೂಪಾಯಿಗೆ. ನಾವು ಕೊಡೋ ಇಪ್ಪತ್ತು ರೂಪಾಯಿ, ಅವ್ನು ಕೊಡೋ ಸಾವಿರದ ನೂರು ರೂಪಾಯಿ. ನಮ್ಮ ಜನ ಈ ಥರ
ನಿಮ್ ಪ್ರಕಾರ ವ್ಯವಸ್ಥೆ ಬದಲಾಗಲ್ಲ.
ಬದಲಾಗೋಕ್ಕೆ ಇಲ್ಲ ಸರ್, ಬದಲಾಗೋಕ್ಕೆ ಚಾನ್ಸೇ ಇಲ್ಲ. ಏನಕ್ಕೆ ಅಂದರೆ, ಏನಕ್ಕೆ ಬದಲಾಗಲ್ಲ ಅಂದರೆ, ಫಸ್ಟು ಮೇಲಿಂದ ಬರಬೇಕು, ಸೆಂಟ್ರಲಿಂದ ಬರಬೇಕು. ಸೆಂಟ್ರಲಲ್ಲಿ ಯಾರನ್ನ ನಮ್ಮೋನಿದ್ದಿ, ಏ ಇವನು ಬಡವ, ಇವನು ಏನು ಮಾಡ್ತಾನೋ ಅಂತ ಅವ್ನು ತಲೆಗೋಗ್ಬೇಕು. ಒಬ್ಬ ಎಂ ಪಿ ಆಗ್ಬೋದು, ಒಬ್ಬ ಎಮ್ ಎಲ್ ಎ ಆಗ್ಬೋದು, ಆಲ್ಮೋಸ್ಟ್ ಎಂ ಪಿಗೆ ಹೋಗ್ಬೇಕು ಅವನು ಸೆಂಟ್ರಲ್ಗೆ. ಅವ್ನು ತಿಳ್ಕೊಬೇಕು, ಇರಪ್ಪ ಎಷ್ಟು ಜನನ ಕಳ್ಸಿದ್ದೀವಿ, ಈ ನನ್ನ ಮಕ್ಕಳು ಯಾವತ್ತನ ಒಂದಿನ ಕಾವೇರಿ ಬಗ್ಗೆ ಮಾತಾಡಿದ್ರ, ಒಂದಿನ ನಮ್ಮ ರೈತರ ಬಗ್ಗೆ ಮಾತಾಡೋರಾ? ಇಷ್ಟು ಜನ ಎಂ ಪಿ ಕಳಿಸ್ತಾವೆ ನಾವು, ಏನು ಕಿತ್ಕೊಳ್ಳ ನನ್ನ ಮಕ್ಕಳು, ವೇಸ್ಟ್ ನನ್ನ ಮಕ್ಕಳು, ಏನಕ್ಕೂ ಕೆಲ್ಸಕ್ಕೆ ಬಾರ್ದವ್ರು ಸರ್. ಇದೇ ಆಂಧ್ರದಲ್ಲಾಗಿದೆ ನೋಡಿ ಸರ್, ಆಂಧ್ರ, ತಮಿಳ್ನಾಡು, ಕೇರಳ ಈ ಕಡೆ ಎಲ್ಲ ಏನೇನು ಸವಲತ್ತು ಕೊಟ್ಟಂದ್ರೆ ಇನ್ನೂವರೆಗೂ ಇನ್ನೂ ಸವಲತ್ತು ಇಲ್ಲ. ಸಾಲದಲ್ಲೇ ಸಿಕ್ಸವ್ರು ನಮ್ಮನ್ನು, ಇನ್ನೂ ಇನ್ನೂ ಸಾಲದಲ್ಲೇ. ಏನು ಹೇಳೋಣ ಹೇಳಿ ನಾವು ಗೌರ್ಮೆಂಟ್ಗೆ ಏನು ಹೇಳಿ, ಯಾವ ನಮ್ಮ ಲೆಕ್ಕಕ್ಕೆ ಕೇಳಲ್ಲ ಬಿಡಿ. ನೂರ ನಲ್ವತ್ತು ಕೋಟಿ ಜನದಲ್ಲಿ ನಾವು ಯಾರಾದ್ರೆ ಅಲ್ವರ?
ನಾವೇ ಅವ್ರು ಎಲ್ಲೋ ಆ ಸಂತೆಯಲ್ಲಿ ನಮ್ದು ಯಾವ ಕುರಿ ಅಂತ ಹುಡ್ಕೋಣ, ಹಂಗೆ ನಮ್ಮ ಪರಿಸ್ಥಿತಿ ಇವಾಗಿರೋದು. ಏನು ಮಾಡಲ್ಲ ಸರ್ಕಾರದವ್ರು, ಸುಮ್ಕೆ ಹೇಳ್ತಾರೆ ಆಶ್ವಾಸನೆ. ಈ ಸರ್ಕಾರದಲ್ಲೆಲ್ಲ ಅನುದಾನ ಫ್ರೀಯಾಗಿ ಕೊಟ್ಟಿದ್ದಾರೆ, ಅದು ನೋಡಬೇಕು. ಎಸ್ ಸಿಗೆ ಇಷ್ಟು ಕೊಡಬೇಕಾಗಿತ್ತು ಎಸ್ ಸಿ ಜನಾಂಗಕ್ಕೆ, ಜೆಂಟ್ಸ್ ಆಗಲಿ ಲೇಡೀಸ್ ಆಗಲಿ ಅಂತೇಳಿ ನಮ್ಮಂಥವ್ರನ್ನ ಹುಡುಕಿ ಸಿದ್ದರಾಮಯ್ಯರು ಇದೊಂದು ಮಾಡಿದ್ರೆ ಒಳ್ಳೆಯ ಕೆಲಸ, ಇನ್ನೂ ಎಸ್ ಸಿ ಓಟ್ ಸಾನೆ ಬೀಳ್ಬೋದು ಅಂತ ನನ್ನ ಅನ್ವೇಷ ಈ ಎಂ ಪಿ ಎಲೆಕ್ಷನ್ ಅಷ್ಟೇ ಸರ್. ನಾವು ಹೇಳೋದು ಇನ್ನೇನು ಹೇಳೋಕ್ಕಾಗಲ್ಲ. ನಮ್ಮಂಥವ್ರನ್ನ ಹುಡುಕ್ಬೇಕು. ಇವ್ರು ಬಡವರು, ಇವ್ನು ಎಸ್ ಸಿ, ಇವ್ನಿಗೇನೋ ಒಂದು ದಾರಿ ಮಾಡೋಣ, ಇವ್ರ ಕಡೆಯಿಂದ ಒಂದು ನಾಲ್ಕು ಓಟಲ್ಲ ಎರಡು ಓಟ್ ಸಿಕ್ಕಲಿ ಅಂತ ಹೇಳಿ ಅವ್ರ ಮನಸ್ಸಲ್ಲಿ ತಿಳ್ಕೊಂಬೇಕು. ನಮ್ಗೆ ಗೊತ್ತಿದ್ದಂಗಿದು. ನಮ್ಮ ಮುಂದಿನ ಕನಸು ಏನಿಲ್ಲ ಸರ್, ಅದೇ ನಾವು ಹೇಳಿಲ್ವಾ, ನಾವು ಇಲ್ಲಿ ಕೂತಿದ್ದೀವಿ. ನನ್ನ ಮಗ ಒಂದು ಶೋರೂಮ್ ಮಾಡ್ಕೊಂಡು ಕುತ್ಕೊಬೇಕಂತ ಆಸೆ ಅಷ್ಟೇ. ಇದೇ ವೃತ್ತಿನಲ್ಲಿ ಅವನೊಂದು ಶೋರೂಮಲ್ಲಿ ಕುಂತ್ಕೊಂಡು ವ್ಯಾಪಾರ ಮಾಡಬೇಕು, ಇಲ್ಲ ಕೆಲಸ ಮಾಡ್ಬೇಕು, ಕೆಲಸ ಮಾಡಿಸ್ಬೇಕು. ಒಂದು ದೊಡ್ಡ ಮಳಿಗೆಯಲ್ಲಿ ಆರ್ ಸಿ ಸಿಲಿ ಕುಂತ್ಕೊಂಡು ಕೆಲಸ ಮಾಡಿದ್ರೆ ಆವಾಗ ನಾವು ಪಟ್ಟಿದ ಶ್ರಮಕ್ಕೂ ನಮ್ಮಪ್ಪವ್ರು ಪಟ್ಟಿರೋ ಶ್ರಮಕ್ಕೂ ನನ್ನ ಮೊಮ್ಮಕ್ಕಳು ಮಾಡೋಣ ಅಂತ ನಮ್ಮ ಅಪ್ಪ ಹೇಳ್ಬೇಕು, ನಾ ಮಾಡೋಣ ನನ್ನ ಮಗ ಮಾಡೋನೆ ಅಂತ ತಿಳ್ಕೊಬೇಕು. ಅದೇ ನಮ್ಮ ಖುಷಿ. ಅದು ಬಿಟ್ಟು ಇನ್ನೊಂದು ಖುಷಿ ಇಲ್ಲ ಸರ್. ನಮ್ಗೆ ಹಣ ಬೇಕು, ಆಸ್ತಿ ಬೇಕು, ಐಶ್ವರ್ಯ ಬೇಕು. ನನ್ನ ಮಗ ಮುಂದಕ್ಕೆ ಬದುಕೋಕೆ ಒಂದು ದಾರಿ ಬೇಕಷ್ಟೇ. ಸರ್ಕಾರ ಮಾಡಿಕೊಡ್ಬೇಕು ಅದನ್ನು. ಈಗ ಸ ಈ ಬಿ ಬಿ ಎಂ ಪಿ ಜಾಗದಲ್ಲೆಲ್ಲ ಕಟ್ಟಬೇಕು, ಎಸ್ ಸಿಗೆ ಅಂತ ಒಂದಿಷ್ಟು ಕೊಡಬೇಕು. ಎಸ್ ಸಿಗೆ ಎಸ್ ಸಿಗೆ ಒಂದೆರಡು ಮಳಿಗೆ ಕಟ್ಟಿ ಅವ್ರಿಗೆ ಕೊಡೋಣ, ಅವರು ಜೀವನ ಮಾಡಲಿ ಅಂತ ಅವ್ರ ಮನ್ಸಲ್ಲಿ ಬರಬೇಕದು. ಆವಾಗ ಕ್ಲೀನಾಗಿ ಒಂದು ಉದ್ಧಾರ ಆಗ್ತದೆ. ಒಂದೊಂದು ವಾರ್ಡಲ್ಲಿ ಒಂದೊಂದು ಮಾಡಿದ್ರೆ ಅಟ್ಲೀಸ್ಟ್ ಒಂದು ವಾರ್ಡಲ್ಲಿ ಇಬ್ಬರು ಕೊಟ್ಟರು ಒಬ್ಬ ಎಸ್ ಸಿಗೆ, ಒಬ್ಬರಿಂದ ಒಬ್ಬರು ಪಕ್ಕದ ವಾರ್ಡಲ್ಲಿ ಮಾಡ್ತಾನೆ, ಪಕ್ಕದಿಂದ ಪಕ್ಕದ ವಾರ್ಡಾಗ ಮಾಡ್ತಾನೆ ಅಲ್ವಾ. ಅವಾಗ ಇನ್ನೂರ ಇಪ್ಪತ್ತೈದು ವಾರ್ಡಲ್ಲೂ ಅಟ್ಲೀಸ್ಟು ಐನೂರು ಮಳಿಗೆನ ಇರ್ತದೆ ನಮ್ಮದು ಅಂತ ಅಲ್ವಾ. ಇನ್ನು ಇನ್ನೂರೈವತ್ತು ವಾರ್ಡಲ್ಲಿ ಮಾಡಿದ್ರೆ ಐನೂರು ಮಳಿಗೆ, ಇಬ್ಬರಿಗೆ ಎರಡು ಕೊಟ್ರು ಸಾಕು, ಐನೂರು ಮಳಿಗೆ ಆಯಿತು. ನಾವು ಇದ್ದೀವಿ ಅಂತ ಗೊತ್ತಾಗ್ತದೆ, ಸರ್ಕಾರಕ್ಕೆ ಗೊತ್ತಾಗ್ತದೆ, ಏಯ್ ನಮ್ದೊಂದು ಐನೂರು ಮಳಿಗೆ ಐತೆ, ಐನೂರಲ್ಲಿ ಐನೂರು ನಾಲ್ಕಲ್ಲಿ ಎರಡು ಸಾವಿರ ಓಟ್ ಬಿತ್ತು ಅಂತ ಅವ್ರ ಮನ್ಸಲ್ಲಿ ತಿಳ್ಕೊಂಬೇಕು. ಅವರು ಓಟ್ಗಾಗಿ ಗಿಮಿಕ್ ಅವರು, ಮನ್ಸನ್ಗಾಗಲ್ಲ ಸರ್ ಅದು.
ಇರ್ಲಿ ಸರ್, ಒಳ್ಳೇದಾಗ್ಲಿ ಸರ್.
ಜ ನಾವು ಕೇಳೋದಷ್ಟೇ, ಜನಕ್ಕೆ ಒಳ್ಳೇದಾಗಲಿ, ಮಕ್ಕಳನ್ನ ಓದಿಸ್ರಿ ಅಂತ ಕೇಳ್ಕೊಂತೀವಿ. ಮಕ್ಕಳನ್ನ ಓದಿಸ್ರಿ, ಮಕ್ಕಳನ್ನ ಓದಿಸ್ಬೇಕು. ಅವ್ರನ್ನ ಓದಿಸ್ರೆ ಎಲ್ಲೋ ಹೋಗಿ ಕುತ್ಕೊಂಬೋದು, ನಾವು ಕುತ್ಕೊಂಬ, ಅವ್ರು ಹೋದರೆ ನಮಗೆ ಕೀರ್ತಿ ಬರೋದು. ಅದನ್ನು ನಾವು ತಿಳ್ಕೊಬೇಕು ಫಸ್ಟ್. ಎಜುಕೇಷನ್ ಮುಖ್ಯ, ಎಜುಕೇಷನ್ ಮೇಲೆ ಇನ್ನೇನೂ ಇಲ್ಲ.